ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ Jyotishya Sanjeevini Tv ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ದೀಪಾವಳಿಗೂ ಮುನ್ನ ಯಾವ ನಾಲ್ಕು ಕನಸುಗಳನ್ನು ಕಂಡರೆ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಬೀಳುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ. ವೀಕ್ಷಕರೇ, ದೀಪಾವಳಿಗೆ ಮುನ್ನ ನೀವು ಈ ನಾಲ್ಕು ಕನಸುಗಳನ್ನು ನೋಡಿದರೆ ನಿಮ್ಮ ಅದೃಷ್ಟ ಬದಲಾಗಲಿದೆ ಮತ್ತು ಸಂತೋಷ ಹಾಗೂ ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ನಾಲ್ಕು ಕನಸುಗಳ ಮೂಲಕ ದೇವಿಯು ಒಬ್ಬರ ಅದೃಷ್ಟವು ಬೆಳಗಲಿದೆ ಎಂದು ಸೂಚಿಸುತ್ತಾಳೆ ಎಂದು ಕನಸಿನ ಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತವೆ. ಈ ನಾಲ್ಕು ಶುಭ ಕನಸುಗಳು ಯಾವುವು ಎಂದು ನೋಡುವುದಾದರೆ, ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ನಿಮ್ಮ ಅದೃಷ್ಟದ ಬಗ್ಗೆ ತಿಳಿದುಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ವೀಕ್ಷಕರೇ, ಆ ನಾಲ್ಕು ಕನಸುಗಳಲ್ಲಿ ಮೊದಲನೆಯ ಕನಸು ಮತ್ತು ಅದು ಸೂಚಿಸುವ ಭಾಗ್ಯ ಏನೆಂದು ನೋಡುವುದಾದರೆ, ದೀಪಾವಳಿಗೆ ಮೊದಲು ನೀವು ಹಸುವಿಗೆ ಹಾಲು ಕರೆಯುವ ಅಥವಾ ಹಾಲು ಸಂಗ್ರಹಿಸುವ ಕನಸು ಕಂಡರೆ ಅದು ತುಂಬ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಜೀವನವು ಶ್ರೀಮಂತವಾಗುತ್ತಿದೆ ಎಂದು ಸೂಚಿಸುತ್ತದೆ. ಇನ್ನು ಎರಡನೆಯ ಕನಸು ಮತ್ತು ಅದು ಸೂಚಿಸುವ ಭಾಗ್ಯವೆಂದರೆ, ದೀಪಾವಳಿಯ ಹಿಂದಿನ ರಾತ್ರಿ ನೀವು ಸ್ವಸ್ತಿಕ್, ಓಂ ಅಥವಾ ಶಂಖದಂತಹ ಶುಭ ಚಿಹ್ನೆಯ ಕನಸು ಕಂಡರೆ ಅದು ತುಂಬ ಶುಭ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ವಾಸಿಸುತ್ತಾಳೆ ಮತ್ತು ನಿಮ್ಮ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ. ಈ ಕನಸು ನಿಮ್ಮ ಕುಟುಂಬಕ್ಕೆ ಸಕಾರಾತ್ಮಕ ಶಕ್ತಿಯ ಆಗಮನವನ್ನು ಸಹ ಸಂಕೇತಿಸುತ್ತದೆ. ಇನ್ನು ಮೂರನೆಯ ಕನಸು ಮತ್ತು ಅದು ಸೂಚಿಸುವ ಭಾಗ್ಯವೆಂದರೆ, ನೀವು ದೀಪಾವಳಿಗೆ ಮೊದಲು ದೇವಾಲಯದ ಕನಸು ಕಂಡರೆ ಅಥವಾ ನೀವು ದೇವಾಲಯವನ್ನು ಪ್ರವೇಶಿಸುವುದನ್ನು ನೋಡಿದರೆ ಈ ಕನಸು ಆಧ್ಯಾತ್ಮಿಕ ಪ್ರಗತಿಯನ್ನು ಸೂಚಿಸುತ್ತದೆ. ದೀಪಾವಳಿಗೆ ಮೊದಲು ಅಂತಹ ಕನಸು ಬಿದ್ದರೆ ಲಕ್ಷ್ಮೀ ದೇವಿಯು ನಿಮ್ಮ ಬಗ್ಗೆ ಸಂತೋಷಪಡುತ್ತಾಳೆ ಎಂದು ಸೂಚಿಸುತ್ತದೆ.
ಇನ್ನು ನಾಲ್ಕನೆಯ ಮತ್ತು ಕೊನೆಯ ಕನಸು ಯಾವುದು ಮತ್ತು ಅದು ಸೂಚಿಸುವ ಭಾಗ್ಯವೇನೆಂದು ನೋಡುವುದಾದರೆ, ನಿಮ್ಮ ಕುಲದೇವರ ಆಶೀರ್ವಾದ ಪಡೆಯುವ ಕನಸು ನಿಮಗೆ ಬಿದ್ದಿದ್ದರೆ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಆಸೆಗಳು ಶೀಘ್ರದಲ್ಲೇ ಈಡೇರುತ್ತವೆ ಎಂದು ಸೂಚಿಸುತ್ತದೆ. ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗಾವಕಾಶಗಳು ಸಿಗುವ ಸಾಧ್ಯತೆ ಇದೆ ಮತ್ತು ಅವಿವಾಹಿತ ವ್ಯಕ್ತಿಗಳು ಜೀವನ ಸಂಗಾತಿಯನ್ನು ಕಂಡುಕೊಳ್ಳುವ ಶುಭಯೋಗವಿದೆ ಎಂದು ಸೂಚಿಸುತ್ತದೆ. ಪ್ರಿಯ ವೀಕ್ಷಕರೇ, ಈ ದೀಪಾವಳಿ ನಿಮ್ಮ ಎಲ್ಲರ ಜೀವನದಲ್ಲಿ ಸುಖ ಶಾಂತಿಯನ್ನು ತರಲಿ ಎಂದು ಹಾರೈಸುತ್ತೇನೆ. ಹಾಗೂ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿಪಾತ್ರರಿಗೆ, ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ. ಇನ್ನಷ್ಟು ನಿಖರವಾದ ಭವಿಷ್ಯಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.